ಚನ್ನರಾಯಪಟ್ಟಣದ ಬಾಗೂರು ರಸ್ತೆಯ ಕನ್ನಿಕಾ ಪರಮೇಶ್ವರಿ ದೇವಾಲಯದಲ್ಲಿ ಆರ್ಯ ವೈಶ್ಯ ಜನಾಂಗದ ವತಿಯಿಂದ ಅದ್ದೂರಿಯಾಗಿ ವಾಸವಿ ಜಯಂತಿ ಆಚರಣೆ ಮಾಡಲಾಯಿತು. ಚನ್ನರಾಯಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ವಾಸವಿ ಭಾವಚಿತ್ರ ಹಾಗೂ ಕಳಶವನ್ನು ಮಂಗಳ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಲಾಯಿತು. ಮೆರವಣಿಗೆಯಲ್ಲಿ ಆರ್ಯ ವೈಶ್ಯ ಜನಾಂಗದವರು ಹೆಜ್ಜೆ ಹಾಕಿದ್ದಾರೆ.
ಮೇಲ್ಗಡೆದು ಮೂರನೇದು.
ಜೈ ವಾಸವಿ, ಜೈ ವಾಸವಿ, ಜೈ ಜೈ ವಾಸವಿ, ಜೈ ವಾಸವಿ, ಜೈ ಜೈ ವಾಸವಿ, ವಾಸವಿ ಮಾತಾ ಕಿ ಜೈ, ಕನ್ಯಕಾಂಬ ದೇವಿಗೆ ಜೈ.
ಈ ದಿನ ವಾಸವಿ ಜಯಂತಿ. ನಮ್ಮ ವಾಸವಿ ದೇವಿ ಕುಲದೇವತೆ ಪ್ರತಿಷ್ಠಾಪನೆಯಾಗಿ 30 ವರ್ಷ ಆಯಿತು. ಹಾಗೂ ನಮ್ಮ ವಾಸವಿ ವನಿತಾ ಸಂಘ ಭಜನಾ ಮಂಡಳಿ ಪ್ರಾರಂಭ ಆಗಿ 36 ವರ್ಷ ಆಯಿತು. ಪ್ರತಿ ವರ್ಷ ವೈಶಾಖ ದಶಮಿಯಂದು ನಾವು ವಿಜೃಂಭಣೆಯಿಂದ ನಮ್ಮ ಆರ್ಯವೈಶ್ಯ ಜನಾಂಗದವರು ಎಲ್ಲರೂ ಎಲ್ಲ ಊರಿನಲ್ಲೂ ತಮ್ಮ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಿಗೆ ವಿಜೃಂಭಣೆಯಿಂದ ಮೆರವಣಿಗೆ, ಪೂಜೆ, ಸುಪ್ರಭಾತ ಪ್ರತಿಯೊಂದು. ಕೆಲವು ಊರಿನಲ್ಲಿ ಸಪ್ತಾಹ ಮಾಡ್ತಾರೆ, ಕೆಲವು ಊರಿನಲ್ಲಿ 2 ದಿನ, 3 ದಿನ. ಹಾಗೆ ನಮ್ಮ ಊರಿನಲ್ಲಿ ಚನ್ನರಾಯಪಟ್ಟಣದ ಆರ್ಯ ವೈಶ್ಯ ಮಂಡಳಿಯವರು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ವಾಸವಿ ಕನ್ನಿಕಾ ಪರಮೇಶ್ವರಿಯ ವಾಸವಿ ಜಯಂತಿಯನ್ನು ವಿಜೃಂಭಣೆಯಿಂದ ನಡೆಸಿದ್ದೇವೆ. ಒಂದು ಅವಕಾಶ ಮಾಡಿಕೊಟ್ಟು ಶ್ಯಾಮ್ ಅವರು ಬಂದಿದ್ದಾರೆ.